ಹ್ಞೂ ರಾಜಣ್ಣವರೇ, ಕೊಟ್ಟಿದ್ದೀನಿ.
ಕಾರಣ?
ಕಾರಣ ಅಂತ ಏನಿಲ್ಲ, ವೈಯಕ್ತಿಕವಾಗಿ ಯಾಕೋ ಪಕ್ಷದ ಚಟುವಟಿಕೆಗಳ ಬಗ್ಗೆ ಬೇಜಾರಾಯ್ತು, ಹಾಗಾಗಿ ರಾಜೀನಾಮೆ ಕೊಟ್ಟಿದ್ದೀನಿ.
ಹಾ, ಅದಲ್ಲ ಈಗ ಯಾಕೆಂದ್ರೆ ನಿಮ್ ತಂದೆ ಹಾ
ಮೂರು ವರ್ಷ ಮೂರು ವರ್ಷ ನಾನು ಅಧ್ಯಕ್ಷನಾಗಿ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಸಮರ್ಥನೆಯಾಗಿ ನಿಭಾ ನಿಭಾಯಿಸಿದ್ದೀನಿ.
ಹಾ
ಪಕ್ಷ ಮುಂದೆ ಯಾರಿಗಾದ್ರೂ ಅವಕಾಶ ಮಾಡ್ಕೊಡ್ಲಿ ಅಂತ ರಾಜೀನಾಮೆ ಕೊಟ್ಟಿದ್ದೀನಿ.
ಹಾ ಅಲ್ಲ, ವರಿಷ್ಠರು ಏನಾದ್ರು ನಿಮ್ಗೆ ರಾಜೀನಾಮೆ ಕೊಡಿ ಅಂತ ಏನಾರ ಒತ್ತಡ ಇತ್ತಾ?
ಏ ಇಲ್ಲ ಇಲ್ಲ, ಆ ರೀತಿ ಯಾವತ್ತು ಕುಮಾರಣ್ಣ ಅವ್ರ ಫ್ಯಾಮಿಲಿ ಅವ್ರು ನಮ್ಮ ಬಗ್ಗೆ ಯಾವತ್ತು ಆ ರೀತಿ ಏನು ಮಾಡಿಲ್ಲ, ಕೇಳಿಲ್ಲ.
ಹಾ ಹಾ ಹಾ
ನಾವೇ ಖುದ್ದಾಗಿ ವೈಯಕ್ತಿಕವಾಗಿ ಕೆಲವು ಆಂತರಿಕ ವಿಷಯಗಳಿಗೆ ಬೇಜಾರಾಗಿ ರಾಜೀನಾಮೆ ಕೊಟ್ಟಿದ್ದೀನಿ.
ಯಾಕೆಂದ್ರೆ ನಿಮ್ ತಂದೆಯವರು ಹಿಂದೆ ಜೆಡಿಎಸ್ ಅಲ್ಲಿ ಸಚಿವರಾಗಿದ್ದಂತರು, ಶಾಸಕರಾಗಿದ್ದರಂತರು, ಮತ್ತೆ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದರು.
ಹೌದು
ಆಮೇಲೆ ಕೊನೆ ದಿನಗಳಲ್ಲಿ ಒಂದ್ ಮಾತು ಹೇಳಿದ್ರು, ನಾನು ಜೆಡಿಎಸ್ ಪಕ್ಷ ನನ್ನ ತಾಯಿ ಇದ್ದಂಗೆ, ನಾನು ಕೊನೆ ಉಸಿರಿರೋರ್ಗು ನಾನು ಜೆಡಿಎಸ್ ಅಲ್ಲಿ ಇರ್ತೀನಿ ಅಂದ್ರೆ ಅದೇ ರೀತಿ ಅವ್ರು ನಡ್ಕೊಂಡಿದ್ರು.
ಹೌದು.
ನೀವ್ ಈಗ ಅವ್ರ ಮಗನಾಗಿ ನೀವು ರಾಜೀನಾಮೆ ನೀವೇ ನೀವೇ ವೈಯಕ್ತಿಕವಾಗಿ ಕೊಟ್ಟಿರೋದ್ರಿಂದ ಎಲ್ಲೋ ಕಾರ್ಯಕರ್ತರಲ್ಲಿ ಮತ್ತೆ ಜೆಡಿಎಸ್ ವರಿಷ್ಠರಲ್ಲಿ ಆತಂಕ ಮೂಡಿಸ್ತಿದೆ, ನೀವೆಲ್ಲ ಬೇರೆ ಪಕ್ಷಕ್ಕೆ ನಾನು ಹೋಗ್ತಿದ್ರ ಅನ್ನೋ ಒಂದು ಉದ್ದೇಶ.
ಹ್ಮ್ ಇಲ್ಲ ಇಲ್ಲ, ನಾನೂನು ನಮ್ಮ ಅಪ್ಪ ಅವ್ರ ಹೆಂಗೆ ಪ್ರಾಮಾಣಿಕತೆಯಿಂದ ಇದ್ರು ಅದೇ ರೀತಿ ನಾನು ಉಪಚುನಾವಣೆಯಲ್ಲಿ ಎಲ್ಲ ಬೇರೆ ಪಕ್ಷದ ನಾಯಕರು ಬಂದು ನಮ್ಮ ಮನೆಗ್ ಬಂದು ಕೇಳಿದಾಗ್ಲೂ ನಾವು ಹೋಗಿಲ್ಲ.
ಹೌದು
ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ ಯಾವತ್ತೂನು, ಆ ರೀತಿ ಏನಿಲ್ಲ.
ಹೌದು. ಹಾ,
ನಾವು ಪಕ್ಷ ಬೇರೆ ಪಕ್ಷಕ್ಕೆ ಏನು ಹೋಗ ಅಂತ ಮನ್ ತೀರ್ಮಾನ ಮಾಡಿಲ್ಲ, ಮಾಡೋದು ಇಲ್ಲ.
ಅಲ್ಲ, ನಿಮ್ಮ ಏಕ್ದಮ್ ರಾಜೀನಾಮೆ ಪತ್ರ ನಿಮ್ಮ ಜೆಡಿಎಸ್ ಕಾರ್ಯಕರ್ತರಲ್ಲಿ ಮತ್ತೆ ಬಿ ಎಸ್ ಅಭಿಮಾನಿ ಬಳಗದಲ್ಲಿ ಒಂದ್ ಸ್ವಲ್ಪ ಸಂಚಲನ ಮೂಡಿಸ್ತಾ ಇದೆಯಲ್ಲ ಶಿರಾ ಅಲ್ಲಿ.
ಅದು ಸಹಜವಾಗಿ ಹಿಂದೆ ಸತ್ಯನಾರಾಯಣ ಸಾಹೇಬರು ಭಾವನಾತ್ಮಕವಾಗಿ ಈ ತಾಲೂಕಿನಲ್ಲಿ ಸಂಬಂಧ ಇಟ್ಟು ಇಟ್ಕೊಂಡಿದ್ರು ಎಲ್ಲ ಕಾರ್ಯಕರ್ತರ ಜೊತೆ.
ಹಾ
ಅವ್ರಿಗೇನೋ ಒಂದ್ ಸ್ವಲ್ಪ ಅನ್ಸಿರ್ತೈತೆ, ಯಾಕೆ ಈ ತರ ತೀರ್ಮಾನ ತಗೊಂಡ್ರು, ಯಾರಿಗೂ ಗೊತ್ತಿಲ್ಲದಂಗೆ ಏಕಾಏಕಿ ಅಂತ.
ಹಾ ವರಿಷ್ಠರೇನಾದ್ರೂ ಮತ್ತೆ ಅಭಿಮಾನಿಗಳು, ನಿಮ್ಮ ಜೆಡಿಎಸ್ ಅಭಿಮಾನಿಗಳು ನಿಮ್ಮ ನಿಮ್ಮನ್ನೇನ ಮನ್ಸು ಚೇಂಜ್ ಮಾಡೋ ಪರಿವರ್ತನೆ ಆದ್ರೆ ಮತ್ತೆ ಮುಂದುವರಿಬೇಕು ಅಂತ?
ಇಲ್ಲ ಇಲ್ಲ, ಕೆಲವು ಕೆಲವು ಮುಖಂಡರುಗಳು ಗೊತ್ತಾಗ್ತಾ ಇರೋರು ಫೋನ್ ಮಾಡಿ ಮಾತಾಡ್ತಿದಾರೆ, ಏನಂತ ಕೇಳ್ತಿದಾರೆ, ಅವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ನಾನು ಇದುವರೆಗೂ ಅಧಿಕೃತವಾಗಿ ಹೈಕಮಾಂಡ್ ಅವ್ರು ಯಾರಿಗೂ ನಾನು ಲೆಟರ್ ಕೊಟ್ಟಿಲ್ಲ.
ಹ್ಮ್
ನಮ್ಮ ಹೊಸದಾಗಿ ನಿನ್ನೆ ಇನ್ನು ಆಯ್ಕೆ ಆಗಿರುವಂತ ಜಿಲ್ಲಾಧ್ಯಕ್ಷ ನಿಂಗಪ್ಪ ಅವನಿಗೆ ವಾಟ್ಸ್ಆಪ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಇವತ್ತೊಂದ್ ಎರಡ್ ಮೂರ್ ಕಾರ್ಯಕ್ರಮ ಇದು, ಹಂಗಾಗಿ ಹೋಗಕ್ಕಾಗಿಲ್ಲ. ನಾಳೆ ಖುದ್ದು ಭೇಟಿ ಮಾಡಿ ಜಿಲ್ಲಾಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತೀನಿ.
ಹ್ಮ್ ಹ್ಮ್ ಅಲ್ಲ, ನಿಮ್ಗೆ ಈಗ ಶಿರಾ ತಾಲೂಕು ಜೆಡಿಎಸ್ ಅಧ್ಯಕ್ಷರಿಗೆ ನೀವು ರಾಜೀನಾಮೆ ಕೊಟ್ಟಿದ್ರೆ ಅದನ್ನ ಅಂಗೀಕರಿಸ್ತಾರೆ. ಅಂಗೀಕರಿಸ್ತಿಲ್ಲ ಅಂದ್ರೆ ಅಥವಾ ಉನ್ನತ ಮಟ್ಟಗಳಲ್ಲಿ ಬೆಂಗಳೂರಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಏನಾದ್ರೂ ನಿಮ್ಗೆ ಒಳ್ಳೆ ಪೋಸ್ಟ್ ಕೊಟ್ರೆ ಇನ್ನ ಮುಂದುವರಿತೀರಾ?
ಇಲ್ಲ, ಜಿಲ್ಲಾ ಮಟ್ಟಕ್ಕೆ ಹೋಗಂತ ಏನು ಒಂದೊಂದು ಆಸೆ ಇಲ್ಲ.
ಹ್ಮ್
ಕೆಲವು ಇಲ್ಲಿನ ನ್ಯೂನತೆಗಳನ್ನ ಕುಮಾರಣ್ಣಗೆ ಅವಕಾಶ ಕೊಟ್ರೆ ವ್ಯಕ್ತಪಡಿಸ್ತೀನಿ, ಆ ಮನವರಿಕೆ ಮಾಡ್ಕೊಡ್ತೀನಿ.
ಹಾ ಹಾ
ಅದನ್ನ ಸರಿಪಡಿಸ್ಕೊಂಡು ಅವಕಾಶ ಮಾಡ್ಕೊಟ್ರೆ ಮುಂದುವರಿತೀವಿ, ಇಲ್ಲ ಅಂದ್ರೆ ನಾವು ದಾರಿ ನೋಡ್ಕೊಂತೀವಿ.
ಹಾ ಜೆಡಿಎಸ್ಗೆ ಶಿರಾ ಭದ್ರಕೋಟೆ ಅಂತ ನಿಮ್ಗೆಲ್ಲ ಗೊತ್ತಿರಂತದೆ. ನೀವೀಗ ಮುಂದೆ ಬರುವ ಚುನಾವಣೆ ಸಮಯದಲ್ಲಿ ಈ ರೀತಿ ಆಗೋದಲ್ಲಿ ಸ್ವಲ್ಪ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಿದೆಯಲ್ಲ.
ಹೌದೌದು. ಇಲ್ಲ ಇಲ್ಲ, ಇನ್ನು ಬಹಳಷ್ಟು ಜನ ಮುಖಂಡರು ಸತ್ಯನಾರಾಯಣ ಸಾಹೇಬರು ಸದೃಢವಾಗಿ ಬೆಳೆಸಿದ್ದಾರೆ. ವಿಶ್ವಾಸ ಐತೆ, ಅವರೆಲ್ಲ ತುಂಬಾ ಚೆನ್ನಾಗಿ ಸಂಘಟನೆ ಮಾಡ್ತಾರೆ ಅಂತ.
Thank you thank you ಅಧ್ಯಕ್ಷರೇ, ತುಂಬಾ ಧನ್ಯವಾದಗಳು.
ಆಯ್ತು ಆಯ್ತು
ನಮ್ಮ ಚಾನಲ್ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು. Thank you thank you thank you.
ಆಯ್ತು ರಾಜಣ್ಣ.